ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದುರ್ಯೋಧನನು ಧೃತರಾಷ್ಟ್ರನ ಮಾತುಗಳನ್ನು ನಿರಾಕರಿಸಿ ಮಾತಾಡಿದುದು ಎಂಬ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದುರ್ಯೋಧನನು ತಂದೆಯನ್ನು ಕುರಿತು, ಜನಕ, ಸಾಕು, ಸುಮ್ಮನಿರು. ತನಗಾಗಿ ಬುದ್ಧಿಯಿಲ್ಲದವನು ಎಷ್ಟೇ ಶಾಸ್ತ್ರಗಳನ್ನು ಕೇಳಿದವನಾದರೂ ಸೌಟಿಗೆ ಪಾಯಸದ ರುಚಿಯು ತಿಳಿಯದ ಹಾಗೆ ಅವನು ಆ ಶಾಸ್ತ್ರದ ಮರ್ಮವನ್ನು ತಿಳಿಯಲಾರನು. ನಿನ್ನ ಸ್ಥಿತಿಯು ಹಾಗೆ ಹಾಗೆಯೇ ಇದೆ. ಅಥವಾ ನೀನು ತಿಳಿದು ನನ್ನನ್ನು ಭ್ರಮೆಗೊಳಿಸುವುದಕ್ಕಾಗಿ ಹೀಗೆ ಹೇಳುವೆಯೋ? ದೋಣಿಯ ಹಿಂದೆ ತಗುಲು ಹಾಕಿದ ಬೇರೆ ದೋಣಿಯಂತೆ ಬೇರೊಬ್ಬನು ಎಳೆದ ಹಾಗೆ ನೀನು ಹೋಗುವೆಯೇ ಹೊರತು ನಿನಗೆ ನಿನ್ನ ಸ್ವಕಾರ್ಯದಲ್ಲಿ ದೃಷ್ಟಿಯಿಲ್ಲವೆಂದು ತೋರುತ್ತದೆ. ಹಾಗಿಲ್ಲದೆ ನೀನು ನಮ್ಮನ್ನು ದ್ವೇಷಿಸುತ್ತಿರಬೇಕು. ಇನ್ನು ಮೇಲೆ ನಿನ್ನ ಆಜ್ಞೆಗೆ ಕಟ್ಟುಪಟ್ಟಿ ಮಕ್ಕಳು ನಿನಗಿಲ್ಲವೆಂದು ತಿಳಿ. ಮುಂದೆ ತಾನಾಗಿ ಸಂಭವಿಸುವ ವಿಷಯಗಳನ್ನೆಲ್ಲ ಈಗಲೇ ಮಾಡಬೇಕಾದ ಕಾರ್ಯವನ್ನಾಗಿ ನಮಗೆ ಬೋಧಿಸುವುದೇ ನಿನ್ನ ಸ್ವಭಾವವು. ಪರರ ಬುದ್ಧಿಯನ್ನೇ ನಂಬಿ ನಡೆಯುವವನನ್ನು ತನಗೆ ನಿಯಾಮಕನನ್ನಾಗಿ ಪಡೆದವನು ದಾರಿ ತಿಳಿಯದೆ ತಡಬಡಿಸುವನು. ಅವನ ಹಿಂದೆ ಹೋಗತಕ್ಕವರು ಹೇಗೆ ತಾನೇ ಸರಿಯಾದ ದಾರಿಯಲ್ಲಿ ಹೋಗುವರು? ಜನಕ, ನೀನಾದರೂ ವೃದ್ಧನಾಗಿ ಪಕ್ವವಾದ ಜ್ಞಾನವುಳ್ಳವನು, ಹಿರಿಯರನ್ನು ಸೇವಿಸಿದವನು, ಜಿತೇಂದ್ರಿಯನು. ಇಂತಹ ನೀನು ನಿನ್ನ ಸೌಖ್ಯಕ್ಕಾಗಿಯೇ ಪ್ರಯತ್ನಿಸುವ ನಮ್ಮನ್ನು ಭ್ರಮೆಗೊಳಿಸುತ್ತಿರುವೆ. ಲೋಕದ ಜನರ ದಾರಿಯೇ ಬೇರೆ, ರಾಜರ ಮಾರ್ಗವೇ ಬೇರೆ. ಬೃಹಸ್ಪತಿಯೇ ಇದನ್ನು ಹೇಳಿರುವನು. ಆದುದರಿಂದ ರಾಜನು ಯಾವಾಗಲೂ ಎಚ್ಚರ ತಪ್ಪದೆ ಸ್ವಪ್ರಯೋಜನವನ್ನೇ ಚಿಂತಿಸುತ್ತಿರಬೇಕು. ಕ್ಷತ್ರಿಯ ಜೀವನವು ಜಯದಲ್ಲಿಯೇ ನಿಂತಿದೆ. ಆ ಜಯಕ್ಕಾಗಿಯೇ ಅವನು ಪ್ರಯತ್ನಿಸಬೇಕು. ಧರ್ಮವಾಗಲಿ ಅಧರ್ಮವಾಗಲಿ ಸ್ವಕರ್ಮದಲ್ಲಿ ಹಿಂದು ಮುಂದನ್ನು ಪರೀಕ್ಷಿಸುವುದೇನಿದೆ? ಶತ್ರುವಿನ ಐಶ್ವರ್ಯವನ್ನು ಸಾಧಿಸಬೇಕೆಂಬ ಬಯಕೆಯುಳ್ಳ ರಾಜನು ಸಾರಥಿಯು ಚಾವಟಿಯಿಂದ ಕುದುರೆಗಳನ್ನು ಅಟ್ಟುವಂತೆ ಶತ್ರುಗಳನ್ನು ಹೊಡೆದಟ್ಟಬೇಕು. ರಹಸ್ಯವಾಗಿಯಾಗಲಿ ಪ್ರಕಾಶವಾಗಿಯಾಗಲಿ ಶತ್ರುಗಳನ್ನು ಬಾಧೆಪಡಿಸತಕ್ಕ ಉಪಾಯವು ಯಾವುದು? ಅದೇ ಶಸ್ತ್ರವು. ಹಲಗಿನಿಂದ ಕತ್ತರಿಸುವುದು ಮಾತ್ರವೇ ಶಸ್ತ್ರವೆನಿಸುವುದಿಲ್ಲ. ಶತ್ರುತ್ವ ಮಿತ್ರತ್ವಗಳನ್ನು ಯಾರೂ ನಿರ್ಣಯಿಸಿ ಬರೆದಿಟ್ಟಿಲ್ಲ. ಅದೊಂದು ಶಾಸನವೂ ಅಲ್ಲ. ಯಾವನು ಯಾವನಿಗೆ ಸಂತಾಪ ಕಾರಣನೋ ಅವನೇ ಅವನಿಗೆ ಶತ್ರು.
ತೃಪ್ತನಾಗದಿರುವುದೇ ಸಂಪತ್ತಿಗೆ ಮೂಲವು. ಅಂತಹ ಸಂಪತ್ತಿಗಾಗಿಯೇ ನಾವು ಆಸೆ ಪಡುವೆವು. ಪುರೋವೃದ್ಧಿಗೆ ಪ್ರಯತ್ನ ಪಡುವುದೇ ದೊಡ್ಡ ನೀತಿ. ರಾಜ್ಯದಲ್ಲಿಯೋ ಧನದಲ್ಲಿಯೋ ತನ್ನದೆಂಬ ಮಮತೆಯನ್ನು ಯಾರೂ ಇಡಬಾರದು. ಅದು ಇಂಥವರದೇ ಎಂಬ ನಿರ್ಣಯವಿಲ್ಲ. ಹಿಂದೆ ಒಬ್ಬರದಾಗಿದ್ದುದು ಆಮೇಲೆ ಮತ್ತೊಬ್ಬರದಾಗುವುದು. ಇದೇ ರಾಜಧರ್ಮವು. ತಾನು ದ್ರೋಹ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ ಇಂದ್ರನೇ ನಮುಚಿಯ ತಲೆಯನ್ನು ಕಡಿದು ಬಿಟ್ಟನು. ಶತ್ರುವಿನ ವಿಷಯದಲ್ಲಿ ಹೀಗೆಯೇ ನಡೆಯಬೇಕೆಂಬುದು ಇಂದ್ರನಿಗೂ ಅಭಿಮತವಲ್ಲವೇ? ವಿರೋಧವಿಲ್ಲದ ರಾಜನು, ಊರು ಬಿಟ್ಟು ಹೋಗದ ಬ್ರಾಹ್ಮಣನು, ಇವರಿಬ್ಬರನ್ನು ಹಾವು ಇಲಿಗಳನ್ನು ಹೇಗೋ ಹಾಗೆ ಭೂಮಿಯೇ ನುಂಗಿಬಿಡುವುದು. ಒಬ್ಬ ಮನುಷ್ಯನಿಗೆ ಜನ್ಮದಿಂದಲೇ ಯಾವನೂ ಶತ್ರುವಲ್ಲ. ಅವನ ಮನಸ್ಸಿಗೆ ಸರಿಬೀಳದ ವೃತ್ತಿಯುಳ್ಳವನೇ ಅವನಿಗೆ ಶತ್ರುವೆನಿಸುವನಲ್ಲದೆ ಮಿಕ್ಕವರಾರು ಶತ್ರುಗಳಿಲ್ಲ. ಅಜ್ಞತೆಯಿಂದ ಯಾವನು ಶತ್ರುಗಳ ಪುರೋವೃದ್ಧಿಯನ್ನು ಉಪೇಕ್ಷಿಸುವನು ಅವನನ್ನು ಶತ್ರು ಪಕ್ಷದವರೇ ಚಿಕಿತ್ಸೆಯಿಲ್ಲದೆ ಬೆಳೆಬಿಟ್ಟ ವ್ಯಾಧಿಯಂತೆ ನಿರ್ಮೂಲವಾಗಿ ನಾಶ ಮಾಡಿಬಿಡುವರು. ಶತ್ರುವು ಅಲ್ಪನಾಗಿದ್ದರೂ ಮುಂದೆ ಮುಂದೆ ಪ್ರಬಲನಾಗುವನು. ಗಿಡದ ಬುಡದಲ್ಲಿ ಹುಟ್ಟಿದ ಹುತ್ತವು ಆ ಗಿಡವನ್ನು ಹೇಗೋ ಹಾಗೆ ಆ ಶತ್ರುವು ಮೆಲ್ಲಗೆ ಪಕ್ಕದಲ್ಲಿದ್ದುಕೊಂಡೇ ನುಂಗಿಬಿಡುವನು. ಜನಕ, ನಮ್ಮ ಶತ್ರುವಿನ ಐಶ್ವರ್ಯಕ್ಕಾಗಿ ನೀನು ಹಿಗ್ಗಬಾರದು. ಈ ನೀತಿಯು ಬುದ್ಧಿವಂತರು ತಲೆಯ ಮೇಲೆ ಹೊತ್ತ ಭಾರವಾಗಿದೆ. ತನ್ನ ಶರೀರದ ಬೆಳವಣಿಗೆಯಿಂದ ಧನದ ಅಭಿವೃದ್ಧಿಯನ್ನು ಅಕ್ಕರೆಯಿಂದ ಕೋರುವವನೇ ತನ್ನ ಗುಂಪಿನವರಲ್ಲಿ ಮೇಲೆನಿಸುವನು. ಪರಾಕ್ರಮವೇ ಸದ್ಯೋ ವೃದ್ಧಿಗೆ ಕಾರಣವು. ಪಾಂಡವರ ಐಶ್ವರ್ಯವನ್ನು ನಾನು ಕಣ್ಣಾರೆ ಕಾಣದಿದ್ದ ಪಕ್ಷದಲ್ಲಿ ನನಗೆ ಪ್ರಾಣ ಸಂಶಯವೂ ಇರುತ್ತಿರಲಿಲ್ಲ. ಅವರ ಐಶ್ವರ್ಯವನ್ನು ಕಿತ್ತುಕೊಳ್ಳಲೇಬೇಕು. ಇಲ್ಲವೇ ಯುದ್ಧಕ್ಕೆ ನಿಂತು ಅವರ ಕೈಯಿಂದ ನಾನು ಹತನಾಗಿ ಸಾಯುವೆನು. ಪಾಂಡವರೇನೋ ದಿನದಿನಕ್ಕೆ ಪ್ರಬಲರಾಗುತ್ತಿರುವರು. ನಮ್ಮ ವೃದ್ಧಿಯು ಕದಲಿ ಹೋಗುತ್ತಿದೆ. ಹೀಗಿದ್ದು ನಾನು ಬದುಕಿ ಫಲವೇನು? ನನ್ನ ಕ್ಷೇಮದ ದಾರಿಯನ್ನು ಚಿಂತಿಸು ಎಂದನು. ಇದು ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.